ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ನಾನು ಅಭಿಪ್ರಾಯ ಹಂಚ್ಕೊಳ್ಳೋಕ್ಕೆ ಬಂದಿದ್ದೇನೆ ನಿಮ್ಮ ಮುಂದೆ. ನಿಮಗೆಲ್ಲ ಗೊತ್ತಿರುವಂತೆ ಕಳೆದ ವಾರ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಜೊತೆಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಜೊತೆಗೆ 16ನೇ ಹಣಕಾಸು ಆಯೋಗ ಚರ್ಚೆ ನಡೆಸಿದೆ. 16 ಹಣಕಾಸು ಆಯೋಗ ರಚನೆ ಆಗಿದೆ. ಈಗ ಎಲ್ಲ ರಾಜ್ಯಗಳು ಹೋಗಿ ಚರ್ಚೆ ನಡೆಸ್ತಾ ಇದ್ದಾರೆ. ಆ ಚರ್ಚೆಗಳಲ್ಲಿ ಸಿದ್ದರಾಮಯ್ಯವರು ತೆರಿಗೆಯ 50% ಪಾಲನ್ನು ರಾಜ್ಯಗಳು ಕೊಡಬೇಕು, ಸರ್ಚಾರ್ಜ್ನ ಮತ್ತು ಸೆಸ್ನ 3% ಮಾತ್ರ ಕೇಂದ್ರ ಇಟ್ಕೊಂಡು ಮಿಕ್ಕಿದ್ದನ್ನು ರಾಜ್ಯಗಳು ಕೊಡಬೇಕು, ಅನೇಕ ರೀತಿಯ ಬೇಡಿಕೆಗಳು ಮಂಡಿಸಿದ್ದಾರೆ. ಆಮೇಲೆ ಆ ಹಣಕಾಸು ಆಯೋಗ ಕೂಡ ಅಂತಹ ಉತ್ಸಾಹದ ಪ್ರತಿಕ್ರಿಯೆ ಕೊಡಲಿಲ್ಲ. ಯಾಕಂದರೆ ಅದು ಎಷ್ಟೇ ಪ್ರೋಟೋಕಾಲ್ ಆಗಿದ್ದರೂ, ಸಂವಿಧಾನಾತ್ಮಕವಾಗಿದ್ದರೂ ಸಹ ಅದು ಕೇಂದ್ರದಿಂದ ಪಿಕ್ಡ್ ಆಯ್ಕೆ ಮಾಡಿ ತಮಗೆ ಬೇಕಾದ ರೀತಿಯಲ್ಲಿ ವರ್ತಿಸುವಂತಹ, ತಮಗೆ ಬೇಕಾದಂತೆ ಶಿಫಾರಸು ಮಾಡುವಂಥ ಆಯೋಗವನ್ನು ರಚಿಸಿರುವುದರಿಂದ, ಅದರ ಅಧ್ಯಕ್ಷ ಚೇರ್ಮನ್ ಸಹ ಅವರೇ ಆಗಿರೋದ್ರಿಂದ ಪನಗರಿಯ ಅಂತ ಹೇಳ್ಬಿಟ್ಟು, ಸೊ ಅವರು ಅದೇ ರೀತಿ ಹೇಳಿದ್ರು ನಮಗೆ ಸೆಸ್ ಮತ್ತು ಸರ್ಚಾರ್ಜ್ ವಿಷಯ ಬಂದಾಗ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಈ ರೀತಿಯಾಗಿ ಕೇಳ್ತೀವಿ. ಹೀಗಾಗಿ ಅಂತಹ ಪ್ರೋತ್ಸಾಹದಾಯಕವಾಗಿರುವಂಥದ್ದು ಏನು ನಡೆದೇ ಇದ್ರೂ ಕೂಡ ಇದು ಒಂದು ಭಾಳ ಮುಖ್ಯವಾದ ಪ್ರಕ್ರಿಯೆ ಆಗಿರೋದ್ರಿಂದ ರಾಜ್ಯದ ಜನತೆ ಸಹ ಇದನ್ನು ಗಮನಿಸ್ತಿರಬೇಕು ಮತ್ತು ಸಾಧ್ಯವಾದಷ್ಟು ಭಾಗವಹಿಸಬೇಕು ಮತ್ತು ಸರ್ಕಾರದೊಂದಿಗೆ ತಮ್ಮ ಶಿಫಾರಸುಗಳನ್ನ ಕೊಡಬೇಕಾಗುತ್ತೆ. ಉಳಿದ ವಿರೋಧ ಪಕ್ಷಗಳು ಸಹ ತಮ್ಮ ಶಿಫಾರಸುಗಳನ್ನು, ತಮ್ಮ ಪ್ರತಿಕ್ರಿಯೆಯನ್ನು, ಅಭಿಪ್ರಾಯಗಳನ್ನ ಹೇಳಬೇಕಾಗುತ್ತೆ. ಯಾಕಂದರೆ ಇದು ಹಣಕಾಸು ಹಂಚಿಕೆ, ತೆರಿಗೆ ಹಂಚಿಕೆಯನ್ನು ನಿರ್ಧರಿಸೋದಾಗಿರೋದ್ರಿಂದ ಇದು ಭಾಳ ಮುಖ್ಯ ಆಗುತ್ತೆ. ಮತ್ತು ಇದು ಈ 15ನೇ ಹಣಕಾಸು ಆಯೋಗ ಮತ್ತು 14ನೇ ಹಣಕಾಸು ಆಯೋಗದ ಸಂದರ್ಭದಲ್ಲಿ 14ನೇ ಹಣಕಾಸು ಆಯೋಗ 42% ರಾಜ್ಯಗಳಿಗೆ ತೆರಿಗೆಯ ಪಾಲನ್ನು ಕೊಡಬೇಕು ಅಂತ ಹೇಳಿದ್ರೆ, 15ನೇ ಹಣಕಾಸು ಆಯೋಗ ಅದನ್ನು 1% ಕಡಿಮೆ ಮಾಡಿ 41% ಕೊಡಬೇಕು, ಮಿಕ್ಕ 1% ಆಗಿನ ಜಮ್ಮು ಮತ್ತು ಕಾಶ್ಮೀರದ ಕೇಂದ್ರಾಡಳಿತ ಪ್ರದೇಶಕ್ಕೆ ಆ ರೀತಿಯದ್ದು ಏನೋ ಒಂದು ವ್ಯವಸ್ಥೆ ಮಾಡಿದ್ದು ನೋಡ್ತಾ ಇದೀವಿ. ಮತ್ತು ಇದುವರೆಗೂ 30%ಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಪಾಲು ಬಂದೇ ಇಲ್ಲ ಅಂತ ಎಲ್ಲ ರಾಜ್ಯ ಸರ್ಕಾರಗಳು ಹೇಳ್ತಾ ಇದ್ದಾವೆ. ಇದು ಅದರಲ್ಲಿಯೂ ಮೋದಿಯವರು ಬಂದ ನಂತರ 10 ವರ್ಷಗಳ ನಂತರ 10 ವರ್ಷಗಳಲ್ಲಿ ಇಡೀ ಒಕ್ಕೂಟ ವ್ಯವಸ್ಥೆಯಲ್ಲಿನೇ ತೆರಿಗೆಯ ಪಾಲನ್ನು ಕಡಿತಗೊಳಿಸ್ತಾ ಬರ್ತಾ ಇದ್ದಾರೆ ರಾಜ್ಯಗಳಿಗೆ. ಅದರಲ್ಲಿಯೂ ಉತ್ತರ ಭಾರತ ರಾಜ್ಯಗಳಿಗೆ ಒಂದು ನೀತಿ, ದಕ್ಷಿಣ ಭಾರತದ ರಾಜ್ಯಗಳಿಗೆ ಒಂದು ನೀತಿ ಅನ್ನುವಂತಹ ತೆರಿಗೆ ನೀತಿ ಪ್ರಕಟವಾಗ್ತಿದೆ. ಈಗಾಗಲೇ ದಕ್ಷಿಣ ಭಾರತದ ರಾಜ್ಯಗಳು ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಮತ್ತು ಅದರಲ್ಲಿಯೂ BJP ವಿರೋಧ ಪಕ್ಷಗಳು, ಅಂದರೆ BJP ಯೇತರ ರಾಜಕೀಯ ಪಕ್ಷಗಳು ಅಧಿಕಾರದಲ್ಲಿರುವಂಥ ರಾಜ್ಯಗಳು ವಿರೋಧ ಮಾಡ್ತಾ ಇದ್ದಾರೆ. ಯಾಕಂದರೆ ಕಳೆದ ಬಾರಿ ಅಧಿಕಾರದಲ್ಲಿದ್ದಂಥ BJP ಸರ್ಕಾರ ಇಲ್ಲಿ ಏನೋ ಅದನ್ನು ವಿರೋಧ ಮಾಡಲಿಲ್ಲ. ಯಾಕಂದರೆ ತನ್ನ ಕೇಂದ್ರದಲ್ಲಿರುವಂತಹ ಮೋದಿ ನೇತೃತ್ವದ ಸರ್ಕಾರದ ವಿರುದ್ಧ ಮಾತನಾಡೋಕ್ಕೆ ಅದಕ್ಕೆ ಯಾವುದೇ ರೀತಿಯ ಒಂದು ಧೈರ್ಯವೂ ಇರಲಿಲ್ಲ. ಹೀಗಾಗಿ ಅವ್ರು ಮಾತಾಡಲೇ ಇಲ್ಲ. ಆದರೆ ಅನೇಕ ವಿರೋಧ ಪಕ್ಷ, DMK ಪಕ್ಷ ಆಗಿರ್ಬೋದು, ಕೇರಳದ ಎಡರಂಗ ಆಗಿರ್ಬೋದು, ಪಶ್ಚಿಮ ಬಂಗಾಳದ ತೃಣಮೂಲ ಆಗಿರ್ಬೋದು, ಜಾರ್ಖಂಡ್ನ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಹಿಂದೆ ಇದ್ದಂಥ ರಾಜಸ್ಥಾನದ ಕಾಂಗ್ರೆಸ್ ಪಕ್ಷ, ಈಗ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಭಾಳ ದೊಡ್ಡ ದನಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಯಾಕೆಂತಂದರೆ 2014-16ರಲ್ಲಿ ಒಕ್ಕೂಟ ವ್ಯವಸ್ಥೆಯ ತೆರಿಗೆ ಹಂಚಿಕೆಯಲ್ಲಿ ದಕ್ಷಿಣದ ರಾಜ್ಯಗಳಿಗೆ 18%ರಷ್ಟು ಪಾಲು ದೊರಕ್ತಾ ಇದ್ದರೆ 10 ವರ್ಷಗಳ ನಂತರ ಆ ಪಾಲು 16%ಕ್ಕೆ ಕುಸಿದಿದೆ ಅನ್ನುವುದು ಭಾಳ ಕಳವಳಕಾರಿಯಾದಂಥ ವಿಷಯ ನಮ್ಮ ಮುಂದೆ ಇದೆ. ಮತ್ತು ಸೆಸ್ ಮತ್ತು ಸರ್ಚಾರ್ಜ್ ಅಂತ ಎಕ್ಸ್ಟ್ರಾ ತೆರಿಗೆ ವಿಧಿಸ್ತಾ ಇದೆ ಅಂದರೆ 2000 ಅದು ಈ ಸೆಸ್ ಮತ್ತು ಸರ್ಚಾರ್ಜ್ ಏನಾಗ್ತಾ ಇದೆ, ಇದು 16ನೇ ಹಣಕಾಸು ಆಯೋಗದ ವ್ಯಾಪ್ತಿಯಲ್ಲಿ ಬರುವುದಿಲ್ಲ ಮತ್ತು ಅಲ್ಲಿಂದ ಸಂಗ್ರಹವಾಗುವ ತೆರಿಗೆ ಸಂಪೂರ್ಣವಾಗಿ ಕೇಂದ್ರದ ಬೊಕ್ಕಸಕ್ಕೆ ಹೋಗುತ್ತೆ ಹೊರತಾಗಿ ರಾಜ್ಯಕ್ಕೆ ಒಂದು ಪೈಸೆನೂ ಸಿಗುವುದಿಲ್ಲ. ಈ ಸೆಸ್ ಮತ್ತು ಸರ್ಚಾರ್ಜನ್ನು 2009-10ರಲ್ಲಿ 9%ರಷ್ಟಿದ್ದಂಥ ಸೆಸ್ ಮತ್ತು ಸರ್ಚಾರ್ಜನ್ನು 2023ರ 22-23ರೊಳಗೆ ಅದರ ಪ್ರಮಾಣ 22ರಷ್ಟಾಗಿದೆ. ಅಂದರೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕೊಡಬೇಕಾದಂಥ ತೆರಿಗೆ ಪಾಲನ್ನು ಕಡಿಮೆ ಮಾಡ್ತಾನೆ, ತನಗೆ ಸಿಗುವಂಥ 100% ಪ್ರಮಾಣದಲ್ಲಿ ಸಿಗುವಂಥ ಸೆಸ್ ಮತ್ತು ಸರ್ಚಾರ್ಜನ್ನು ಹೆಚ್ಚಿಸ್ತಾ ಹೋಗಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು 1951ರಲ್ಲಿ ದಕ್ಷಿಣ ರಾಜ್ಯಗಳ ಒಟ್ಟು ಜನಸಂಖ್ಯೆ ದೇಶದ ಒಟ್ಟು ಜನಸಂಖ್ಯೆ 22%ರಷ್ಟಿದ್ರೆ ಈ 2022ರ ಒಳಗೆ ಆ ಒಟ್ಟು ಜನಸಂಖ್ಯೆ 20%ರಷ್ಟು, 2% ಕಡಿಮೆ ಮಾಡಿದೆ. ಜನಸಂಖ್ಯಾ ನಿಯಂತ್ರಣದಲ್ಲಿ ಕಡಿಮೆ ಆಗಿದೆ. ಆದರೆ ಈ ಹಣಕಾಸು ಆಯೋಗದ ಒಂದು ಮಾರ್ಗಸೂಚಿ ಏನಿದೆ ಅದರಲ್ಲಿ 2011ರ ಜನಸಂಖ್ಯೆ ಆಧಾರದಲ್ಲಿ ಕೊಡ್ತಾ ಇದ್ದಾರೆ, 2071ರ ಜನಸಂಖ್ಯೆ ಆಧಾರವನ್ನು ಬಿಟ್ಬಿಟ್ಟು 2011ರ ಜನಸಂಖ್ಯೆ ಆಧಾರದಲ್ಲಿ ಕೊಡ್ತಾ ಇದ್ದಾರೆ ಒಂದು ಪಾಲನ್ನು. ಹೀಗಾಗಿ 2071ಕ್ಕಿಂತ ಹೋಲಿಸಿದರೆ 2011ರ ವೇಳೆಗೆ ದಕ್ಷಿಣ ರಾಜ್ಯಗಳ ಜನಸಂಖ್ಯೆ ಕಡಿಮೆ ಆಗ್ತಾ ಬಂದಿದೆ. ಆದರೆ 2011ರ ವೇಳೆಗೆ ಉತ್ತರ ಭಾರತದ ರಾಜ್ಯದ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದರೆ ತೆರಿಗೆಯ ಪಾಲು ಜನಸಂಖ್ಯೆ ಹೆಚ್ಚಿರುವುದ ಕಾರಣಕ್ಕೆ ಅವರಿಗೆ ಹೆಚ್ಚಿಗೆ ಹೋಗ್ತಿರೋದು ಕೂಡ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗ್ತದೆ. ಮತ್ತು ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ಸಹಕಾರಿ ಮತ್ತು ಸಹಕಾರಿ ವ್ಯವಸ್ಥೆ, ಸಹಕಾರಿ ಒಕ್ಕೂಟ ವ್ಯವಸ್ಥೆ ಅನ್ನೋದು ಏನಿತ್ತು ಅದು ಸಂಪೂರ್ಣವಾಗಿ ನಾಶವಾಗಿ ಈಗ ಸ್ಪರ್ಧಾತ್ಮಕ ಒಕ್ಕೂಟ ವ್ಯವಸ್ಥೆ, ರಾಷ್ಟ್ರೀಯ ಒಕ್ಕೂಟ ವ್ಯವಸ್ಥೆ ಅನ್ನುವಂಥ ಹಂತಕ್ಕೆ ಬಂದು ನಿಂತಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ 16ನೇ ಹಣಕಾಸು ಆಯೋಗದ ಕುರಿತಾಗಿ ನಾವು ಚರ್ಚೆ ಮಾಡಬೇಕಾಗುತ್ತೆ. ಮತ್ತು ಅದಕ್ಕೂ ಮುಂಚೆ ಇಲ್ಲಿಯ ತೆರಿಗೆಯ ಒಂದು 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 ಮಾದರಿ ಇದೆಯಲ್ಲ, ಏನು ತೆರಿಗೆ ವ್ಯವಸ್ಥೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಿರೋದು ಏನಂತಂದರೆ, ಎಂದಿಗೂ ಈ ಆರ್ಥಿಕಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ಅದು ಯಾರಿಗೂ ಕಗ್ಗಂಟಲ್ಲ, ಅವು ಕಬ್ಬಿಣದ ಕಡಲೆಯಲ್ಲ, ಅದು ಗಂಟಲಲ್ಲಿ ಇಳಿಯದ ಕಡುಬಿನಂತಲೂ ಅಲ್ಲ. ಹೀಗಾಗಿ ಯಾರೂ ಪ್ರತಿಯೊಬ್ಬರೂ ಸಹ ನಮಗೆ ಸಂಬಂಧಿಸಿಲ್ಲದ ವಿಷಯ ಅಂತ ದಯವಿಟ್ಟು ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ. ಆರ್ಥಿಕ ಸಂಬಂಧ ವಿಷಯದಂತೆ ಆದಷ್ಟು ಚರ್ಚೆ ಮಾಡ್ತಾ ಹೋದಷ್ಟೇ ನಾವು ಒಕ್ಕೂಟ ರಾಜ್ಯಗಳ ಫಲವಾದಂತಹ ನೀತಿಯನ್ನು ರೂಪಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ನಾವು ಮೊದಲು ತೆರಿಗೆಯ ಒಂದು ಸಂಕ್ಷಿಪ್ತ ಸಾರಾಂಶವನ್ನು ನೋಡೋದಾದರೆ, ಇಂಡಿಯಾದಲ್ಲಿ ಕೇಂದ್ರ ಮತ್ತು ರಾಜ್ಯ ಎನ್ನುವ ಎರಡು ಬಗೆಯ ತೆರಿಗೆಗಳನ್ನು ವಿಧಿಸ್ತಾರೆ. ಆದಾಯ ತೆರಿಗೆ, ನೇರ ತೆರಿಗೆ, ಮತ್ತು ಡೈರೆಕ್ಟ್, ಅದು ಇನ್ಕಮ್ ಟ್ಯಾಕ್ಸ್ ಅನ್ನೋದು ಡೈರೆಕ್ಟ್ ಟ್ಯಾಕ್ಸ್ ಆಗುತ್ತೆ. CGST, IGST ಮತ್ತು ಕಸ್ಟಮ್ಸ್ ಡ್ಯೂಟಿ, ಶಿಕ್ಷಣ, ಆರೋಗ್ಯ ಸೆಸ್ಸು, ಸರ್ಚಾರ್ಜ್ ಎಲ್ಲ ಕೇಂದ್ರದ ಅಡಿಯಲ್ಲಿ ಬರುತ್ತೆ. CGST, stamp duty, registration ಮತ್ತು ವ್ಯಾಟ್ ರಾಜ್ಯದ ಅಡಿಯಲ್ಲಿ ಬರ್ತವೆ. ಇವೆಲ್ಲವೂ ಪರೋಕ್ಷ ತೆರಿಗೆಯಲ್ಲಿ ಬರ್ತವೆ. ಆದಾಯ ತೆರಿಗೆ ಮಾತ್ರ ನೇರ ತೆರಿಗೆ ಆಗುತ್ತೆ. ಮತ್ತು GST ಜಾರಿಗೊಳಿಸಿದ ವರ್ಷ ಏನದು, ಅದಕ್ಕಿಂತ ಮುಂಚೆ ಬೇರೆ ಬೇರೆ ರೀತಿಯ ತೆರಿಗೆಗಳಿದ್ವು. ವ್ಯಾಟ್ ಇತ್ತು, ಸೇಲ್ಸ್ ಇತ್ತು, ಆ ಥರದ್ದೆಲ್ಲ ವಿಭಿನ್ನ ತೆರಿಗೆಗಳಿದ್ವು. ಇವೆಲ್ಲವನ್ನು ರ್ಯಾಷನಲೈಸ್ ಮಾಡಿಬಿಟ್ಟು ಒಂದು ತೆರಿಗೆ ತರಬೇಕು ಅನ್ನೋದು ನಿಜ ಬೇಕಾಗಿತ್ತು, ಯಾಕಂದರೆ ಭಾಳ ಸಂಕೀರ್ಣವಾಗಿತ್ತು. ಆದರೆ ಮೂಲ ಆಶಯವನ್ನೇ ಇವರು ಹಾಳು ಮಾಡಿದ BJPಯವರು ಒಂದು ದೇಶ ಒಂದು ತೆರಿಗೆ ಎನ್ನುವ ನೆಪದಲ್ಲಿ GST ಎನ್ನುವಂತಹ ಒಂದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ರಾಹುಲ್ ಗಾಂಧಿ ಅವರು ಕರೆದ್ರು. ಅತ್ಯಂತ ಕರಾಳವಾದಂತಹ ತೆರಿಗೆ ನೀತಿಯನ್ನು ಜಾರಿಗೊಳಿಸಿದ ವರ್ಷ 2017-18ರಲ್ಲಿ ನೇರ ತೆರಿಗೆ ಸಂಗ್ರಹ ಪ್ರಮಾಣ ನೋಡಿ, 2017-18. ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರಜಾಪ್ರಭುತ್ವ ಒಂದು ಜೀವಂತವಾಗಿದೆ, ಉಸಿರಾಡ್ತಿದೆ ಅಂತಂದರೆ ಆರ್ಥಿಕ ದೃಷ್ಟಿಕೋನದಲ್ಲಿ ನೋಡೋದಾದರೆ ನೇರ ತೆರಿಗೆಯ ಪ್ರಮಾಣ, ಕಾರ್ಪೊರೇಟ್ ತೆರಿಗೆಯ ಪ್ರಮಾಣ ಹೆಚ್ಚಿರಬೇಕು, ಪರೋಕ್ಷ ತೆರಿಗೆಯ ಪ್ರಮಾಣ ಕಡಿಮೆ ಇರಬೇಕು. ಯಾಕೆಂತಂದರೆ ನೇರ ತೆರಿಗೆ ಮತ್ತು ಕಾರ್ಪೊರೇಟ್ ತೆರಿಗೆ ಅಥವಾ ಸಂಪತ್ತು ತೆರಿಗೆ ಇವತ್ತು ಭಾರತದಲ್ಲಿ ಇಲ್ಲ. ಇವು ಮೂರು ಏನಿದಾವೆ, ಮನುಷ್ಯ ವ್ಯಕ್ತಿಗಳ, ಕುಟುಂಬದ, ಉದ್ಯಮದ, ಇಂಡಸ್ಟ್ರಿಗಳ, ಬಂಡವಾಳಶಾಹಿಗಳ ಆದಾಯದ ಮೇಲೆ ವಿಧಿಸುವಂಥ ತೆರಿಗೆ ಆಗುತ್ತೆ. ನೀವು ಹೆಚ್ಚು ಆದಾಯ ಮಾಡಿದಷ್ಟು ಹೆಚ್ಚು ತೆರಿಗೆ ಗಳಿಸಬೇಕಾಗುತ್ತೆ. ಒಂದು ನೀತಿ, ಅದು ಒಂದು ಸಮಾಜವಾದದ ನೀತಿ ಆಗುತ್ತೆ. ಹೀಗಾಗಿ ಆದಾಯ ಹೆಚ್ಚಿದಷ್ಟು ತೆರಿಗೆ ಹೆಚ್ಚು ಕಟ್ತಾ ಹೋಗಬೇಕಾಗುತ್ತೆ. ಅದು ಹೆಚ್ಚಾದಷ್ಟು ಒಂದು ಸಮಾನ ಹಂಚಿಕೆ ಹಂತಕ್ಕೆ ನಾವು ತಲುಪ್ತೀವಿ ಅಂತ ಅರ್ಥ. ಮತ್ತು ಪರೋಕ್ಷ ತೆರಿಗೆ ಅನ್ನುವಂಥದ್ದು ಜನಸಾಮಾನ್ಯರು ಕೂಡ ಕಟ್ಟುವಂಥ ತೆರಿಗೆ. ನಾವು ಊಟ ಮಾಡಿದ್ದಕ್ಕೆ, ತಿಂಡಿ ತಿನ್ನಿದ್ದಕ್ಕೆ, ಬಟ್ಟೆ ಖರೀದಿಸಿದ್ದಕ್ಕೆ, ಕಂಪ್ಯೂಟರ್ ಖರೀದಿಸಿದ್ದಕ್ಕೆ, ಈ ರೀತಿಯಾಗಿ ಸಣ್ಣ ಮಟ್ಟದ ತಿಂಡಿಯಿಂದ ಹಿಡಿದು ದೊಡ್ಡ ಮಟ್ಟದ ಕಂಪ್ಯೂಟ್ರು, TVವರೆಗೂ ಏನಿದೆ ಎಲ್ಲದಕ್ಕೂ ಪರೋಕ್ಷ ತೆರಿಗೆ ವಿಧಿಸ್ತಾರೆ. ಈ ಪರೋಕ್ಷ ತೆರಿಗೆಯ ಪ್ರಮಾಣ ಕಡಿಮೆ ಇರಬೇಕಾಗತ್ತೆ. ಆದರೆ ಈ GST ಜಾರಿಗೊಳಿಸಿದ ವರ್ಷವನ್ನು ನಾವು ರೆಫರೆನ್ಸ್ ಆಗಿ ತೊಗೊಳ್ಳೋದಾದರೆ, ಆಗ ನೇರ ತೆರಿಗೆಯ ಸಂಗ್ರಹ ಪ್ರಮಾಣ 52%ರಷ್ಟಿದ್ರೆ ಪರೋಕ್ಷ ತೆರಿಗೆಯ ಸಂಗ್ರಹದ ಪ್ರಮಾಣ 48%ರಷ್ಟು 2017-18ರ ಸಂದರ್ಭದಲ್ಲಿ. ಈ 2022-23ರ ಅಂದರೆ 5-6 ವರ್ಷಗಳ ನಂತರ ನಾವು ನೋಡೋದಾದರೆ ಪರೋಕ್ಷ ತೆರಿಗೆಯ ಪ್ರಮಾಣ 49% ಆಗಿದೆ, ನೇರ ತೆರಿಗೆಯ ಪ್ರಮಾಣ 51%ರಷ್ಟಿದೆ. ಅಂದರೆ 5-6 ವರ್ಷಗಳಲ್ಲಿ ನೇರ ತೆರಿಗೆಯ ಪ್ರಮಾಣ 1%ರಷ್ಟು ಕಡಿಮೆ ಆಗಿದ್ದರೆ ಪರೋಕ್ಷ ತೆರಿಗೆಯ ಪ್ರಮಾಣ 1%ರಷ್ಟು ಜಾಸ್ತಿ ಆಗಿದೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಇದು ಅಪಾಯದ ಮುನ್ಸೂಚನೆ. ಸರ್ಕಾರಗಳು ಹೇಳ್ತವೆ ಈಗಲೂ ನೇರ ತೆರಿಗೆಯ ಪ್ರಮಾಣ ಹೆಚ್ಚಿದೆ ಅಂತ ಹೇಳ್ತಾರೆ, ಅದು ನಿಜ. ಆದರೆ ಹೋಲಿಸಿದರೆ 6 ವರ್ಷಗಳ ಅವಧಿಯಲ್ಲಿ ಹೋಲಿಸಿದರೆ ನೇರ ತೆರಿಗೆ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಪರೋಕ್ಷ ತೆರಿಗೆ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಇದೇ ಹಂತದಲ್ಲಿ ಮುಂದುವರೆದ್ರೆ ಇಂದಿನ 5 ವರ್ಷಗಳಲ್ಲಿ ನೇರ ತೆರಿಗೆ ಪ್ರಮಾಣ ಪರೋಕ್ಷ ತೆರಿಗೆ ಪ್ರಮಾಣಕ್ಕಿಂತ ಕಡಿಮೆ ಆಗುವ ಸಾಧ್ಯತೆಗಳು ನಾವು ತಳ್ಳಕ್ಕಾಗಲ್ಲ. ಯಾಕಂದರೆ ಈ ಸರ್ಕಾರ ಹೆಮ್ಮೆಯಿಂದ ಹೇಳ್ಕೊತಾ ಇದೆ, ಈ ವರ್ಷದಲ್ಲಿ ಈ ತಿಂಗಳಲ್ಲಿ 1.71 ಲಕ್ಷ ಕೋಟಿ ತೆರಿಗೆ ಸಂಗ್ರಹ ಆಗಿದೆ GST ಅಂತ ಹೇಳ್ತಾ ಇದೆ. ಈ 1.71 lakhs crores ತೆರಿಗೆ ಸಂಗ್ರಹ ಅಂತಂದರೆ GST ಸಂಗ್ರಹ ಅನ್ನೋದು ಸಂಪೂರ್ಣವಾಗಿ ಪರೋಕ್ಷ ತೆರಿಗೆ ಸಂಗ್ರಹ. ಅಂದರೆ ಬಡವರು, ಕೃಷಿ ಕೂಲಿ ಕಾರ್ಮಿಕರು, ಏನೋ ಕನಿಷ್ಠ ಆದಾಯ ದಿನಕ್ಕೆ 300 ರೂಪಾಯಿ ಇರುವಂಥ ಕೃಷಿ ಕಾರ್ಮಿಕರು ಕಟ್ಟುವಂಥ ತೆರಿಗೆ ಅದು, ಊಟ ಮಾಡಿದ್ದಕ್ಕೆ, ತಿಂಡಿ ತಿಂದಿದ್ದಕ್ಕೆ. ಇದು ಬಹಳ ಅಪಾಯಕಾರಿ ಅಂತ ಹೇಳ್ಬೇಕಾಗತ್ತೆ. ಮತ್ತು 2000 18ರಲ್ಲಿ ಒಟ್ಟು ತೆರಿಗೆ ಸಂಗ್ರಹದಲ್ಲಿ GST ಪ್ರಮಾಣ 23.1 ಇದ್ದರೆ 2022ರಲ್ಲಿ ಅದು 29%ರಷ್ಟಿತ್ತು. 2021ರಲ್ಲಿ 26.8ರಷ್ಟಿದ್ರೆ 2022ರಲ್ಲಿ ಅದು 29%ರಷ್ಟಾಗಿದೆ. ಅಂದರೆ ಪರೋಕ್ಷ ತೆರಿಗೆಯ ಪ್ರಮಾಣ ಸುಮಾರು 5 ವರ್ಷಗಳಲ್ಲಿ 6%ರಷ್ಟು ಹೆಚ್ಚಾಗಿದೆ. ಇದು ಕೂಡ ಆತಂಕದ ವಿಷಯ. ಅಂದರೆ ಪರೋಕ್ಷ ತೆರಿಗೆ ಹೆಚ್ಚಾದಷ್ಟು ಬಡ ಜನರ ಮೇಲಿನ ಸುಲಿಗೆ ಹೆಚ್ಚಾಗುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ಮತ್ತು 2021-22ರ GST ತೆರಿಗೆ ಮೂಲಕ ಸಂಗ್ರಹವಾಗದ 64% ಪ್ರಮಾಣದ 60% ಏನು ಸಂಗ್ರಹ ಆಗಿತ್ತು 2021-22ರಲ್ಲಿ, ಅದರಲ್ಲಿ 14.83 ಲಕ್ಷ ಕೋಟಿಯಲ್ಲಿ ಕೆಳಸ್ತರದ ಜನಸಂಖ್ಯೆ ಏನು ಉದಾಹರಣೆಗೆ ತಗೊಳ್ಳೋದಾದರೆ 2021-22ರಲ್ಲಿ 14 ಲಕ್ಷದ 14.83 ಲಕ್ಷ ಕೋಟಿ ಏನು ತೆರಿಗೆ ಹಣ ಸಂಗ್ರಹ ಆಗಿತ್ತು ಒಂದು ವರ್ಷದಲ್ಲಿ. ಅದರಲ್ಲಿ ಕೆಳಸ್ತರದ ಜನಸಂಖ್ಯೆ, ದುಡಿಯೋ ವರ್ಗ, ಬಡ ಜನರು, ಭೂಮಿಯೇತರ ಕೃಷಿ ಕಾರ್ಮಿಕರು, ಕೃಷಿಯೇತರ ಕಾರ್ಮಿಕರು, ಈ ಥರದ ಏನು ಜನಸಂಖ್ಯೆ ಇದೆ ಅವರ ಪಾಲೇ 50%ರಷ್ಟಿದೆ. 40%ರಷ್ಟು ಜನಸಂಖ್ಯೆ ಮಧ್ಯಮ ವರ್ಗದಕ್ಕೂ ಕೊಟ್ಟಿದ್ರೆ, 33%ರಷ್ಟು ಜನಸಂಖ್ಯೆ ಮಧ್ಯಮ ವರ್ಗದಿಂದ ಬಂದರೆ ಕೆಳಸ್ತರದ ಪಾಲಿನಿಂದ 50% ಬಂದಿದೆ. ಮತ್ತು 60%ರಷ್ಟು, 10% ಪ್ರಮಾಣದಲ್ಲಿ ಮಾತ್ರ ಅತಿ ಶ್ರೀಮಂತರು ಪಾವತಿಸಿದ್ದಾರೆ. ನೋಡಿ, 2021-22ರ ಉದಾಹರಣೆಗೆ ತಗೊಂಡ್ರೆ 14.83 ಲಕ್ಷ ಕೋಟಿಯ ತೆರಿಗೆಯಲ್ಲಿ ಅತಿ ಶ್ರೀಮಂತರು ಅವರ ಪಾಲು ಎಷ್ಟಿದೆ ಅಂದರೆ ಕೇವಲ 10% ಇದೆ. ಬಡ ಜನರು ದಿನಕ್ಕೆ 300, 200 ಅಥವಾ 500 ರೂಪಾಯಿ ದಿನಗೂಲಿ ಗಳಿಸುವಂಥವರ ಪ್ರಮಾಣ 50%ರಷ್ಟಿದೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಇದು ಯಾವ ರೀತಿಯ ಸುಲಿಗೆ ಮತ್ತು ಏನು ಹೇಳ್ತಾರಲ್ಲ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳ್ಬೇಕಾಗತ್ತೆ. ಮತ್ತು ಈ GST ತೆರಿಗೆ ಸಂಗ್ರಹಣೆ ಹೆಚ್ಚಾಗೋದಕ್ಕೆ ಅಲ್ಲಿ ಕೊಳ್ಳುವಿಕೆಯ ಪ್ರಮಾಣ ಹೆಚ್ಚಾಗಿದೆ ಅಂತಲ್ಲ, ಅಂದರೆ ಕೊಳ್ಳುವವರ ಜನಸಂಖ್ಯೆ ಹೆಚ್ಚಾಗಿದೆ, ಹೀಗಾಗಿ ತೆರಿಗೆ ಸಂಗ್ರಹ ಹೆಚ್ಚಾಗಿದೆ ಅಂತಲ್ಲ, ಉತ್ಪನ್ನವು ಹೆಚ್ಚಾಗಿದೆ ಅಂತೂ ಅಲ್ಲ, ಉತ್ಪಾದನೆ ಹೆಚ್ಚಾಗಿದೆ ಅಂತಲ್ಲ, ಕೇವಲ ಉತ್ಪನ್ನಗಳ ಮೇಲಿನ ಬೆಲೆ ಹೆಚ್ಚಳ ಆಗಿರೋದ್ರಿಂದ GST ಸಂಗ್ರಹ ಹೆಚ್ಚಾಗಿದ್ರೆ ಈ ಪ್ರಾಡಕ್ಟ್ ಅಂತ ಹೇಳ್ತೀವಿ. ಉದಾಹರಣೆಗೆ ಒಂದು ಪೆನ್ ಇದೆ, ಒಂದು ಮೊಬೈಲ್ ಇದೆ, ಇದು 5 ವರ್ಷಗಳ ಹಿಂದೆ ಆ ಪೆನ್ನಿನ ಬೆಲೆ 200 ರೂಪಾಯಿ ಇದ್ದರೆ 5 ವರ್ಷಗಳ ನಂತರ ಅದರ ಬೆಲೆ 500 ರೂಪಾಯಿ ಆಗಿರುತ್ತೆ. ಹೀಗಾಗಿ GST ಸಂಗ್ರಹ ಹೆಚ್ಚಾಗಿದೆ ಹೊರತಾಗಿ ಪೆನ್ನಿನ ಉತ್ಪಾದನೆಯ ಪ್ರಮಾಣ ಜಾಸ್ತಿ ಆಗಿಲ್ಲ ಮತ್ತು ವೇತನದ ಪ್ರಮಾಣ ಜಾಸ್ತಿ ಆಗಿಲ್ಲ. 5 ವರ್ಷಗಳ ಹಿಂದೆ ನನ್ನ ವೇತನ 20,000 ರೂಪಾಯಿ ಇದ್ದರೆ 5 ವರ್ಷಗಳ ನಂತರವೂ ನನ್ನ ವೇತನ 20,000 ಇರೋದ್ರಿಂದ ಈಗ ನನ್ನ ವೇತನದಲ್ಲಿ ವ್ಯತ್ಯಾಸ ಆಗಿಲ್ಲ, ಆದರೆ ನನ್ನ ವೆಚ್ಚದಲ್ಲಿ ವ್ಯತ್ಯಾಸ ಆಗಿದೆ. ಈ ರೀತಿಯ ಒಂದು ವ್ಯವಸ್ಥೆ ಇದೆ. ಅಂದರೆ ವೆಚ್ಚದಲ್ಲಿ ವೆಚ್ಚ ಜಾಸ್ತಿ ಆಗ್ತಾ ಇದೆ, ಆದಾಯದಲ್ಲಿ ವೆಚ್ಚ ಕಡಿಮೆ ಆಗಿದೆ, ಆದರೆ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ GST ಸಂಗ್ರಹ ಸರಿಗೆ ಆಗ್ತಾ ಇದೆ. ಮತ್ತು ಇನ್ನು ಇದನ್ನು ನಾವು ಪರ್ಯಾಯವಾಗಿ ರುಪಿ ಒಂದು ಬೆಲೆಯನ್ನು ಜೊತೆಗೆ ಹೋಲಿಸುವುದಾದರೆ 2015ರಿಂದ 2021ರವರೆಗೆ ಜಾಗತಿಕ ಮಟ್ಟದಲ್ಲಿ ತೈಲದ ಬೆಲೆ, ಇದರ ಜೊತೆ ಜೊತೆಗೆ ನಾವು ನೋಡಬೇಕಾಗಿರೋದು ಈ ಪೆಟ್ರೋಲಿಯಂ ಪ್ರಾಡಕ್ಟ್ ಮೇಲೆ ಏನು ತೆರಿಗೆ ಸಂಗ್ರಹ ಆಗ್ತದೆ ಅದು ಕೂಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಸೇರ್ತದೆ. ಮತ್ತು ಅಲ್ಲಿ GST ತೆರಿಗೆ ಇಲ್ಲ ಅಲ್ಲಿ. ಅದು ಹಿಂದಿನ ರೀತಿಯ ವ್ಯಾಟ್ ಮತ್ತು ಸೇವೆ ಮತ್ತು ಸೇಲ್ಸ್ ಟ್ಯಾಕ್ಸ್ನ ಆರಂಭಿಸಿ ಆಧರಿಸಿ ಕೊಡಲಾಗ್ತದೆ. ಅದನ್ನು ನಾವು ನೋಡೋದಾದರೆ ಕಳೆದ 10 ವರ್ಷಗಳಲ್ಲಿ 2015ರಿಂದ 2021ರವರೆಗೆ ಜಾಗತಿಕ ಮಟ್ಟದಲ್ಲಿ ತೈಲದ ಬೆಲೆ ಪ್ರತಿ ಬ್ಯಾರೆಲ್ಗೆ ಸರಾಸರಿ $58.5 2015ರಲ್ಲಿ ತೈಲದ ಮೇಲಿನ ತೆರಿಗೆ ಸಂಗ್ರಹ ಅಂದರೆ ಕಸ್ಟಮ್ಸು, ಅಬಕಾರಿ ಸೇವೆ ಇವೆಲ್ಲವೂ ಸೇರಿ 1.26 ಲಕ್ಷ ಕೋಟಿಯಷ್ಟಿದ್ರೆ 2021ರ ವೇಳೆಗೆ ಅದರ ತೆರಿಗೆ ಸಂಗ್ರಹ 4.2 ಲಕ್ಷ ಕೋಟಿ ಆಗಿತ್ತು. ಅಂದರೆ 3 ಪಟ್ಟು ಜಾಸ್ತಿ ಆಗಿದೆ. ಹತ್ರ ಹತ್ರ 7 ವರ್ಷಗಳಲ್ಲಿ 3 ಪಟ್ಟು ತೆರಿಗೆ ಸಂಗ್ರಹ ಜಾಸ್ತಿ ಆಗಿದೆ. ಅಂತಂದರೆ 1.26 ಲಕ್ಷ ಕೋಟಿಯಿಂದ 4.2 ಲಕ್ಷ ಕೋಟಿಯಷ್ಟು ತೆರಿಗೆ, ತೈಲದ ಮೇಲಿನ ತೆರಿಗೆ ಜಾಸ್ತಿ, ಇವರು ಹಾಕಿದಂಥ ತೆರಿಗೆಯ ಹಣ ಜಾಸ್ತಿ ಆಗಿದೆ. ಮತ್ತು 2015-22ರಲ್ಲಿ ಅವಧಿಯಲ್ಲಿ ಕೇಂದ್ರ ಸರ್ಕಾರ ತೈಲದ ಬೆಲೆಯ ತೆರಿಗೆ ಸಂಗ್ರಹದಿಂದ ಸುಮಾರು 20.7 ಲಕ್ಷ ಕೋಟಿ ಸಂಗ್ರಹ ಮಾಡಿದೆ. ಅಂತಂದರೆ 2015ರಿಂದ 22 ಅಂತಂದರೆ 7 ವರ್ಷಗಳಲ್ಲಿ ಸುಮಾರು 20.7 ಲಕ್ಷ ಕೋಟಿ ಸಂಗ್ರಹ ಮಾಡಿದೆ. ಹಾಗಿದ್ರೆ 20.7 ಲಕ್ಷ ಕೋಟಿ ಎಲ್ಲೋಯ್ತು, ಎಲ್ಲಿ ವೆಚ್ಚ ಮಾಡಿದ್ದಾರೆ? ಆ ವೆಚ್ಚವನ್ನು ಜನ ಕಲ್ಯಾಣಗಳಿಗೆ ವೆಚ್ಚ ಮಾಡಿದರೆ ಯಾಕೆ ಬಡ ಜನ ಇನ್ನೂ 80 ಕೋಟಿ ಜನಸಂಖ್ಯೆ BPL card ತಗೊಳ್ತಾ ಇದ್ದಾರೆ ಅನ್ನೋದನ್ನು ಕೇಳಬೇಕಾಗುತ್ತೆ. ಅದರ ಜೊತೆಗೆ ಮತ್ತು ಜೊತೆ ಜೊತೆಗೆ ತೈಲದ ಮೇಲಿನ ಬೆಲೆಯನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಇನ್ನು ತೈಲ ಬಾಂಡ್ ಅಂತ ನಿರ್ಮಲಾ ಸೀತಾರಾಮನ್ ಪದೇ ಪದೇ ಹೇಳ್ತಿರುವಂಥದ್ದು UPA ಸರ್ಕಾರದಲ್ಲಿ ತಗೊಂಡಂಥ ತೈಲ ಬಾಂಡ್ ಅಂತ ತಗೊಂತ ಒಂದು ಬಾಂಡ್ ರೂಪದಲ್ಲಿ ತಗೊಂತಾರೆ, ಆ ಬಾಂಡ್ಗೆ ನಾವು ಬಡ್ಡಿ ಕಟ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಸಹ ನಾವು ಸುಳ್ಳು ಅಂತ ಹೇಳ್ಬೇಕಾಗತ್ತೆ. ಯಾಕೆಂತಂದರೆ 2014 ಮತ್ತು 15ರಲ್ಲಿ ಒಟ್ಟು ತೈಲ ಬಾಂಡು 1.3 lakhs crores, 1.3 lakh ಕೋಟಿಯಷ್ಟಿತ್ತು. 2022ರ ವೇಳೆಗೆ ಸರ್ಕಾರ ಅದರ ಮೇಲಿನ ಬಡ್ಡಿ ಇದೆಯಲ್ಲ 13,500 ಅಸಲು ಪಾವತಿ ಮತ್ತು 79,918 ಕೋಟಿ ಬಡ್ಡಿಯನ್ನು ಪಾವತಿಸಿದೆ. ಯಾವುದರ ಮೇಲೆ ಸುಮಾರು 1.3 ಲಕ್ಷ ಕೋಟಿಯಷ್ಟು ತೈಲ ಬಾಂಡನ್ನು ಖರೀದಿ ಮಾಡುತ್ತೆ. ಅದರ ಮೇಲೆ 13,500 ಕೋಟಿ ಅಸಲು ಪಾವತಿ ಮಾಡಿದ್ದಾರೆ ಮತ್ತು 79,918 ಕೋಟಿ ಬಡ್ಡಿ ಪಾವತಿ ಮಾಡಿದ್ದಾರೆ. ಅಂದರೆ ಈ 93,418 ಕೋಟಿ ಪಾವತಿ ಮಾಡಿದರೆ, ಹಾಗಿದ್ರೆ ಇನ್ನು ಉಳಿದಂತೆ ಏನು ಸಂಗ್ರಹ ಆಗಿತ್ತಲ್ಲ 20.7 ಲಕ್ಷ ಕೋಟಿಯಲ್ಲಿ 93,418 ಕೋಟಿ ಏನು ತೈಲ ಬಾಂಡ್ ಮೇಲೆ ವೆಚ್ಚ ಮಾಡಿದ್ವಿ ಅಂತ ಹೇಳ್ತಾ ಇದ್ರೆ, ಅದನ್ನು ಕಳೆದ್ರೆ ಇನ್ನು ಉಳಿದಂತೆ 19.8 ಲಕ್ಷ ಕೋಟಿ ಏನು ಉಳಿಯುತ್ತೆ ಆ ತೈಲದ ಮೇಲಿನ ತೆರಿಗೆ ಸಂಗ್ರಹದಿಂದ ಕಳೆದ 10 ವರ್ಷಗಳಲ್ಲಿ ಅದು ಎಲ್ಲಿ ಹೋಯ್ತು? 19.8 lakhs crores ಇನ್ನು ಎಲ್ಲಿ ಹೋಯ್ತು ಅಂತ ನಾವು ಕೇಳಬೇಕಾಗತ್ತೆ. 2014-15ರಲ್ಲಿ ಪೆಟ್ರೋಲ್ ಉತ್ಪನ್ನಗಳ ಮೇಲೆ ವಿವಿಧ ತೆರಿಗೆಗಳಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ 50-50% ಹಂಚಿಕೆ ಇತ್ತು. ಅಂದರೆ ರಾಜ್ಯವೂ ತೆರಿಗೆ ವಹಿಸುತ್ತೆ, ಕೇಂದ್ರವೂ ತೆರಿಗೆ ವಹಿಸುತ್ತೆ, ಅವರ ನಡುವೆ 50-50 ಹಂಚಿಕೆ ಇದ್ದರೆ 2020-21ರ ವೇಳೆಗೆ ಅದರ ಅನುಪಾತ 68-32ಕ್ಕೆ ಇಳಿಸಿದೆ. ಅಂದರೆ 68% ಕೇಂದ್ರ ತಗೊತಾ ಇದೆ, 32% ರಾಜ್ಯಗಳು ಕೊಡ್ತಾ ಇದೆ. ಈ ಥರದ ಅನ್ಯಾಯಗಳು ಮಾಡ್ತಾ ಇದ್ದಾರೆ. ಈ ತೆರಿಗೆಯನ್ನು ಅರ್ಥ ಮಾಡ್ಕೊಳ್ಬೇಕಾಗಿರೋ ಕಾರಣ ಹೇಳ್ತಾ ಇದ್ದೀನಿ. ಮತ್ತು 2004-2005ರಲ್ಲಿ ಒಟ್ಟು ತೆರಿಗೆಯು GDPಯ ಶೇಕಡ 15.2ರಷ್ಟಿತ್ತು. ಅಂದರೆ ಒಂದು GDP ಅಭಿವೃದ್ಧಿ ಸೂಚ್ಯಂಕ ಒಟ್ಟು ಆದಾಯದ ಅಂತ ಕರಿತಾ ಇದ್ದೀವಿ, ಅದರಲ್ಲಿ ಈ GSTಯ ಒಟ್ಟು ತೆರಿಗೆಯ ಪಾಲು 15.2ರಷ್ಟಿದ್ರೆ 2017ರಲ್ಲಿ ಅದು 11.2%ಗೆ ಏರಿದೆ. 2019-20ರಲ್ಲಿ 18.9ರಷ್ಟಿತ್ತು. 2022ರಲ್ಲಿ ಮತ್ತೆ 10%ರಷ್ಟಿದೆ. ಈ ರೀತಿಯಾಗಿ ತೆರಿಗೆಯ ಒಂದು ಪಾಲು ಹೆಚ್ಚು ಕಡಿಮೆ ಆಗ್ತಾ ಇದೆ. ಮತ್ತು ಕಾರ್ಪೊರೇಟ್ ತೆರಿಗೆ ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಮತ್ತೊಂದು ಆದಾಯದ ಮೂಲ ಈ ಅತಿ ಶ್ರೀಮಂತರು, ಬಂಡವಾಳಶಾಹಿಗಳ ಕಾರ್ಪೊರೇಟ್ ಏನಿದೆಯಲ್ಲ ಅವರ ಮೇಲೆ ಕಾರ್ಪೊರೇಟ್ ತೆರಿಗೆ ಅಂತ ಹೇಳ್ಬಿಟ್ಟು ಏನು 30%ರಷ್ಟಿತ್ತು, ಅದನ್ನು 2017-18ರ ವೇಳೆಗೆ 2020 ಅದನ್ನು ಈ 8% ಕಡಿಮೆ ಮಾಡಿ 25.2ಕ್ಕೆ ಇಳಿಸಿರೋದನ್ನು ನೋಡ್ತಾ ಇದ್ದೀವಿ. ಇದರ ಪರಿಣಾಮವಾಗಿ ಏನು BJP ಸರ್ಕಾರ 2019ರಲ್ಲಿ 8% ಕಾರ್ಪೊರೇಟ್ ಮೇಲಿನ ತೆರಿಗೆಯನ್ನು ಕಡಿತಗೊಳಿಸಿದ್ರು. ಆ ಬಂಡವಾಳಶಾಹಿಗಳ ಪರವಾಗಿ ಅವ್ರಿಗೆ ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು 8% ಕಡಿಮೆ ಮಾಡಿದ್ದಾರೆ. ನೋಡಿ, ನೇರ ತೆರಿಗೆ ಆದಂಥ ಕಾರ್ಪೊರೇಟ್ ತೆರಿಗೆಯನ್ನು ಕಡಿಮೆ ಮಾಡ್ತಾರೆ, ಪರೋಕ್ಷ ತೆರಿಗೆ ಆದಂಥ GST ಹೆಚ್ಚಳ ಮಾಡ್ತಿದ್ದಾರೆ. ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಕಡಿಮೆ ಮಾಡಿದ ನಂತರ 2017-18ರಲ್ಲಿ ಇನ್ನೂ ಜಾರಿ ಆಗಿರಲಿಲ್ಲ, ಕಾರ್ಪೊರೇಟ್ ತೆರಿಗೆ ಕಡಿತವಾಗಿಲ್ಲದೆ ಇದ್ದಾಗ ಒಟ್ಟು ತೆರಿಗೆಯಲ್ಲಿ ಕಾರ್ಪೊರೇಟ್ ತೆರಿಗೆ ಪ್ರಮಾಣ, ಒಟ್ಟು ತೆರಿಗೆ ಸಂಗ್ರಹದಲ್ಲಿ ಕಾರ್ಪೊರೇಟ್ ತೆರಿಗೆ ಸಂಗ್ರಹದ ಪ್ರಮಾಣ 38%ರಷ್ಟಿದ್ರೆ 2020-21ರಲ್ಲಿ ಅಂದರೆ ಕಡಿತಗೊಳಿತ ಈ 8% ಕಡಿತಗೊಳಿಸಿದ ನಂತರದ ವರ್ಷದಲ್ಲಿ ಅದು 24% ಕಡಿಮೆ ಆಗುತ್ತೆ. ಅಂದರೆ ಹತ್ತತ್ರ 6% ಕಡಿಮೆ ಆಗುತ್ತೆ. 22-23ರಲ್ಲಿ 20%ರಷ್ಟಕ್ಕೆ ಕಡಿಮೆ ಆಗುತ್ತೆ. ಅಂತಂದರೆ 4 ವರ್ಷಗಳಲ್ಲಿ ಸುಮಾರು 18% ಕಾರ್ಪೊರೇಟ್ ತೆರಿಗೆ ಕಡಿಮೆ ಆಗ್ತಾ ಹೋಗುತ್ತೆ, ತೆರಿಗೆ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. 2014-15ರಲ್ಲಿ ಕಾರ್ಪೊರೇಟ್ ತೆರಿಗೆ 2024-26 ಹಣಕಾಸು ವರ್ಷದ ಅತಿ ಹೆಚ್ಚು ಅತಿ ಬಂಡವಾಳಶಾಹಿಗಳಿಗೆ ಇಂಥ ಕಡಿಮೆ ಆಗ್ತಾ ಹೋಗುತ್ತೆ. ಇದೆಲ್ಲವನ್ನು ನಾವು ಒಟ್ಟಿಗೆ ನೋಡೋದಾದರೆ ಇಡೀ ತೆರಿಗೆಯ ಒಂದು, ಯಾಕಂದರೆ ಆದಾಯ ಮೂಲವೇ ತೆರಿಗೆಯ ಮೂಲ ಆಗಿರೋದ್ರಿಂದ ಈ ಒಟ್ಟು ತೆರಿಗೆಯ ಸ್ವರೂಪವನ್ನು ನೋಡೋದಾದರೆ ಹೇಗೆ ಕೇಂದ್ರ ಸರ್ಕಾರ ತನಗೆ ಸಿಗುವಂತಹ ಬಂಡವಾಳವನ್ನು ಕ್ರೋಢೀಕರಣ ಮಾಡ್ತಾ ಹೋಗುತ್ತೆ, ರಾಜ್ಯಕ್ಕೆ ದೊರಕುವಂತಹ ಬಂಡವಾಳವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ ಮತ್ತು ಅತಿ ಬಂಡವಾಳಶಾಹಿಗಳಿಂದ ದೊರಕಬಾರದ ತೆರಿಗೆಯನ್ನು ಅವರಿಗೆ ಕಡಿಮೆ ಮಾಡ್ತಾ ಹೋಗುತ್ತೆ. ಏನೂ ಕೊಡಲಿಕ್ಕೆ ಸಾಧ್ಯವಾಗದಿರುವಂಥ ಬಡ ಜನರ ಮೇಲೆ ತೆರಿಗೆ ಹೆಚ್ಚಿಗೆ ಮಾಡ್ತಾ ಆಗ್ತಾ ಹೋಗುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಇನ್ನು ಭಾಳ ಮುಖ್ಯವಾಗಿ ಸೆಸ್ ಮತ್ತು ಸರ್ಚಾರ್ಜ್ ಅಂತ ಏನು ಹೇಳ್ತಾ ಇದ್ದೀನಿ, ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ 9%ರಷ್ಟಿದ್ದಂಥ ಸೆಸ್ ಮತ್ತು ಸರ್ಚಾರ್ಜ್ನ ಪ್ರಮಾಣ 10 ವರ್ಷಗಳ ಹಿಂದೆ ಈಗ 22%ರಷ್ಟಾಗಿದೆ. ಅದು ನೇರವಾಗಿ 100% ಕೇಂದ್ರದ ಖಜಾನೆಗೆ ಹೋಗುತ್ತೆ. ಉದಾಹರಣೆಗೆ 2013-14ರಲ್ಲಿ ಕೇಂದ್ರ ಸರ್ಕಾರ ಸೆಸ್ ಮತ್ತು ಸರ್ಚಾರ್ಜ್ಗಳ ಮೂಲಕ ಗಳಿಸಿದ ಮೊತ್ತ 1,41,270 ಕೋಟಿ ಆಗಿದ್ದರೆ, 2023-24ರ ಹತ್ತತ್ರ 10 ವರ್ಷಗಳ ನಂತರ ಕೇಂದ್ರ ಸರ್ಕಾರ ಸೆಸ್ ಮತ್ತು ಸರ್ಚಾರ್ಜ್ ಮೂಲಕ ಗಳಿಸಿದ ಮೊತ್ತ 5,52,789 ಕೋಟಿ, ಅಂದರೆ ಹತ್ತತ್ರ 4 ಲಕ್ಷ ಹೆಚ್ಚಾಗಿದೆ. 4 ಲಕ್ಷ ಕೋಟಿ ಹೆಚ್ಚಾಗಿ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಮತ್ತು 2014-24ರವರೆಗೆ ಕೇಂದ್ರ ಸರ್ಕಾರ ಸೆಸ್ ಮತ್ತು ಸರ್ಚಾರ್ಜ್ ಮೂಲಕ ಗಳಿಸಿದ ಮೊತ್ತ 33,43,532 ಕೋಟಿಯನ್ನು ಒಟ್ಟಾರೆಯಾಗಿ ಗಳಿಸಿದೆ. 10 ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಸೆಸ್ ಮತ್ತು ಸರ್ಚಾರ್ಜ್ನ ಮೂಲಕ ಗಳಿಸಿದ ಒಟ್ಟು ಮೊತ್ತ 33,43,532 ಕೋಟಿ. ಅಂದರೆ 20.7 ಲಕ್ಷ ಕೋಟಿ ಪೆಟ್ರೋಲಿಯಂ ಉತ್ಪನ್ನಗಳ ಮೇಲಿನ ತೆರಿಗೆಯಿಂದ ಗಳಿಸಿದರೆ, ಸೆಸ್ ಮತ್ತು ಸರ್ಚಾರ್ಜ್ನಿಂದ 33,43,532 ಕೋಟಿ ಗಳಿಸಿದರೆ, ಹತ್ರ ಹತ್ರ ಎರಡು ಸೇರಿ 60 ಲಕ್ಷ ಕೋಟಿ ಗಳಿಸಿದರೆ, ಅಂದರೆ ಸುಮಾರು ಎರಡು ರಾಜ್ಯಗಳ ಬಜೆಟ್ ಅಷ್ಟು ಮೊತ್ತ ಇವರು ನೇರವಾಗಿ ಗಳಿಸಿದರೆ. ಆದರೆ ಈ ದುಡ್ಡು ಎಲ್ಲೋಯ್ತು? ಇದರ ಯಾವುದೂ ರಾಜ್ಯಗಳಿಗೆ ಕೊಡ್ತಾ ಇಲ್ಲ. ಈ 33,43,532 ಕೋಟಿ ಸೆಸ್ ಮತ್ತು ಸರ್ಚಾರ್ಜ್ ಮೂಲಕ 10 ವರ್ಷಗಳಿಗೆ ಗಳಿಸಿದರೆ ಅವು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಹೋಗುತ್ತೆ, ರಾಜ್ಯಗಳ ಪಾಲು ಕೊಡ್ತಾ ಇಲ್ಲ. ಆ ಮೊತ್ತ ಎಲ್ಲಿ ಖರ್ಚು ಮಾಡ್ತಾ ಇದ್ದಾರೆ? ಈ ಸೆಸ್ಸಲ್ಲಿ ಉದಾಹರಣೆಗೆ ಶಿಕ್ಷಣದ ಮೇಲಿನ ಸೆಸ್ ಇದೆ, ಆರೋಗ್ಯದ ಮೇಲಿನ ಸೆಸ್ ಇದೆ. ಆದರೆ ಶಿಕ್ಷಣಕ್ಕೆ ಫಂಡಿಂಗ್ ಇಲ್ಲ. ಶಿಕ್ಷಣಕ್ಕೆ GDPಯ 6% ಕೊಡ್ತಾ ಇಲ್ಲ, ಬಜೆಟ್ ವೆಚ್ಚದ 2% ಕೊಡ್ತಾ ಇಲ್ಲ. ಆದರೆ ಅದರ ಮೇಲಿನ ಸೆಸ್ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತಾ ಇದೆ. ಹಾಗಿದ್ಮೇಲೆ ಆ ದುಡ್ಡು ಎಲ್ಲೋಯ್ತು? ಮೋದಿ ಸರ್ಕಾರ ನಾವು ಕೇಳಬೇಕಾಗಿತ್ತು. ಯಾಕೆ ನಾವು ಕೇಳ್ತಾರೆ ಅಂದರೆ, ನಾವು ಇಡೀ ತೆರಿಗೆಯ ಒಂದು ಆ ಕರಾಳತೆ, ಅದರ ಸಂಕೀರ್ಣತೆ ನಾವು ಭಯ ಬಿದ್ದುಬಿಟ್ಟು ಅರ್ಥ ಮಾಡ್ಕೊಳ್ಳೋದ ಕಾರಣಕ್ಕೆ ಅವರು ಲೂಟಿ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕಾಗಿತ್ತು. ಇದನ್ನೇನಾದರೂ ಹಂಚಿಕೆ ಮಾಡಿದರೆ ರಾಜ್ಯಗಳಿಗೆ, ಒಂದು ವೇಳೆ ಸರ್ಚಾರ್ಜ್ ಮತ್ತು ತೆರಿಗೆ ಬದಲಿಗೆ ತೆರಿಗೆ ಹಂಚಿಕೆ ಮಾಡಿದರೆ, ಕಳೆದ 10 ವರ್ಷಗಳಲ್ಲಿ ಏನು 33,43,532 ಇತ್ತು ಸೆಸ್ ಮತ್ತು ಸರ್ಚಾರ್ಜ್ ಇತ್ತು, ಅದರ ಬದಲಿಗೆ ತೆರಿಗೆ ಹಂಚಿಕೆಯಲ್ಲಿ ಅದನ್ನು ತಂದಿದ್ದರೆ ಅವು ರಾಜ್ಯಗಳಿಗೂ ಸಿಗ್ತಾ ಇತ್ತು. ಆಗ ರಾಜ್ಯಗಳಿಗೆ ಸುಮಾರು 55,000 ಕೋಟಿ ಪ್ರತಿ ರಾಜ್ಯಕ್ಕೆ 55,000 ಕೋಟಿ ಆದಾಯ ದೊರಕ್ತಾ ಇತ್ತು. ಅಥವಾ 10% ಮಾತ್ರ ಅವ್ರು ಇಟ್ಕೊಂಡು ಮಿಕ್ಕಿದ್ದನ್ನು ಕೊಟ್ಟಿದ್ರು ಸಹ ರಾಜ್ಯಗಳಿಗೆ 27,000 ಕೋಟಿ ದೊರಕ್ತಾ ಇತ್ತು. ಆದರೆ ಯಾವುದೂ ದೊರಕ್ತಿಲ್ಲ. ರಾಜ್ಯಗಳ ಹಣಕಾಸಿನ ಮುಗ್ಗಟ್ಟಿನಿಂದ ನರಳುವ ರೀತಿಯಲ್ಲಿ ಮಾಡಿದ್ದಾರೆ. ಮತ್ತು ಕರ್ನಾಟಕ ರಾಜ್ಯದ ಒಂದು ಮಾತ್ರ ನಾವು ತಗೊಳ್ಳೋದಾದರೆ, ಹಣಕಾಸು ಇಲಾಖೆಯ ವರದಿಯ ಪ್ರಕಾರ GST ಅನುದಾನದಿಂದ, ಏನು GST ಅನುಷ್ಠಾನದಿಂದ 2017 ಮತ್ತು 18ರಿಂದ 2023-24ರವರೆಗೆ ರಾಜ್ಯಕ್ಕೆ 59,274 ಕೋಟಿ ನಷ್ಟ ಆಗಿದೆ. ಈ GST ಜಾರಿಯಿಂದ ಕಳೆದ 5 ವರ್ಷಗಳಲ್ಲಿ ರಾಜ್ಯಕ್ಕೆ 59,274 ಕೋಟಿ ಹೆಚ್ಚಾಗಿದೆ, ಕರ್ನಾಟಕದ ಹಣಕಾಸು ಇಲಾಖೆಗೆ ಸಿಕ್ಕಂಥ ಮಾಹಿತಿ. ಮತ್ತು 15ನೇ ಹಣಕಾಸು ಆಯೋಗದ ಪಾಲು ಹಂಚಿಕೆ ಶಿಫಾರಸಿನಿಂದ 2020-21ರಿಂದ 2020-25ರವರೆಗೆ, ಅಂದರೆ ಅದರ ಅವಧಿ 2025-26ರವರೆಗೆ ಇರುತ್ತೆ. ಈ ವರ್ಷವನ್ನು ಅಂದರೆ ಇನ್ನು ಮುಂದಿನ 3 ವರ್ಷಗಳ ಅಂದಾಜಿಸಿ ಹೇಳೋದಾದರೆ ರಾಜ್ಯಕ್ಕೆ 62,000 ಕೋಟಿ, 62,000 ಕೋಟಿ 62,098 ಕೋಟಿ ನಷ್ಟ ಆಗುತ್ತೆ ಈ 15ನೇ ಹಣಕಾಸು ಆಯೋಗದ ಶಿಫಾರಸ್ಸಿನಿಂದ. ಮತ್ತು ಸೆಸ್ ಮತ್ತು ಸರ್ಚಾರ್ಜ್ಗಳ ಮೂಲಕ 2017-18ರಿಂದ 2023-24ರವರೆಗೆ ರಾಜ್ಯಕ್ಕೆ 55,000 ಕೋಟಿ ನಷ್ಟ ಆಗಿದೆ. ಮತ್ತು 15ನೇ ಹಣಕಾಸು ಆಯೋಗದ ವಿಶೇಷ ಅನುದಾನ ಕೊಡದೇ ಇರೋದಂದರೆ ಅದು ವಿಶೇಷ ಅನುದಾನ ಕೊಡಬೇಕಾಗಿತ್ತು, ಕೊಡದೇ ಇರೋದ್ರಿಂದ ರಾಜ್ಯಕ್ಕೆ 2020-21ರಿಂದ 2021-22ರವರೆಗೆ 11,495 ಕೋಟಿ ನಷ್ಟ ಆಗಿದೆ. ಒಟ್ಟು ರಾಜ್ಯಕ್ಕೆ ಈ ಸೆಸ್ ಮತ್ತು ಸರ್ಚಾರ್ಜು ಮತ್ತು 15ನೇ ಹಣಕಾಸು ಆಯೋಗದ ಶಿಫಾರಸಿನ ತಾರತಮ್ಯದಿಂದ ಒಟ್ಟಾಗಿ ಕಳೆದ 5 ವರ್ಷಗಳಲ್ಲಿ 1,87,000 ಕೋಟಿ 862 1,87 1.87 ಕ್ರೋರ್ಸ್ ನಷ್ಟ ಆಗಿದೆ ಅಂತ ಹೇಳಬೇಕಾಗತ್ತೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಇದನ್ನೇ ಸಿದ್ದರಾಮಯ್ಯನವರು ಸಹ ಹೇಳ್ತಿರುವಂಥದ್ದು. ನೀವು ಸೆಸ್ ಮತ್ತು ಸರ್ಚಾರ್ಜ್ನ 3% ಮಾತ್ರ ಇಟ್ಕೊಳ್ಳಿ, ಮಿಕ್ಕಿದ್ದನ್ನು ನಮಗೆ ಕೊಡಿ. ಮತ್ತು ತೆರಿಗೆ ಪಾಲಿನ 50% ನಮ್ಗೆ ಕೊಡಿ, 42% ಇದೆ, 50% ನಮ್ಗೆ ಕೊಡಿ ಅಂತ ಸಿದ್ದರಾಮಯ್ಯನವರು ಕೇಳ್ತಾ ಇದ್ದಾರೆ. ಅದು ಇದುವರೆಗೂ ನೋಡಬೇಕು, ಅದು ಯಾವ ರೀತಿ ಆಗುತ್ತಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಅನೇಕ ರೀತಿಯ ತೆರಿಗೆಗಳ ಬಗ್ಗೆ ನಾವು ಮಾತಾಡೋದಾದರೆ, ಒಟ್ಟು ತೆರಿಗೆ ಸಂಗ್ರಹದ ಬಗ್ಗೆ ಬಂದಾಗ, ಇನ್ನು ಕೊನೆಗೆ ನಾವು ರಾಜ್ಯಗಳಲ್ಲಿ ತೆರಿಗೆ ಸಂಗ್ರಹ ಯಾವ ರೀತಿ ಇದೆ ಅಂತ ನೋಡಿದ್ರೆ, ಕರ್ನಾಟಕದ ತೆರಿಗೆ ಸಂಗ್ರಹದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದ್ದರೆ, ಕೇಂದ್ರಕ್ಕೆ ಅಂದರೆ ಕರ್ನಾಟಕ ಒಂದು 100 ರೂಪಾಯಿ ಕೊಟ್ಟರೆ ತನ್ನ ತೆರಿಗೆ ಸಂಗ್ರಹದ ಮೂಲಕ GST ಮೂಲಕ 100 ರೂಪಾಯಿ ಕೊಟ್ಟರೆ ಅದು ಮರಳಿ ಕರ್ನಾಟಕಕ್ಕೆ ಕೊಡ್ತಿರುವುದು ಕೇವಲ 16 ರೂಪಾಯಿ ಮಾತ್ರ. ಒಂದು ವೇಳೆ ಉತ್ತರ ಪ್ರದೇಶ 100 ರೂಪಾಯಿ ಕೊಟ್ಟರೆ ಅದು ಮರಳಿ ಅದಕ್ಕೆ ದೊರಕ್ತಿರುವಂಥದ್ದು 32 ರೂಪಾಯಿ. ಬಿಹಾರ್ 100 ರೂಪಾಯಿ ಕೊಟ್ಟರೆ 48 ರೂಪಾಯಿ ಸಿಗ್ತಾ ಇದೆ. ಅಂದರೆ ಕರ್ನಾಟಕಕ್ಕಿಂತ ಉತ್ತರ ಪ್ರದೇಶಕ್ಕೆ 2 ಪಟ್ಟು ಜಾಸ್ತಿ ಸಿಗ್ತಾ ಇದೆ, ಬಿಹಾರ್ಗೆ 3 ಪಟ್ಟು ಜಾಸ್ತಿ ಸಿಗ್ತಾ ಇದೆ. ಇದನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಇದು ಜನಸಂಖ್ಯೆ ಆಧಾರಿತ ಅಂತ ಹೇಳ್ತಾ ಇದ್ದಾರೆ. ಬಡತನದಲ್ಲಿರುವಂಥ ರಾಜ್ಯಗಳಿಗೆ ನಿಮ್ಮ ರಾಜ್ಯದಿಂದ ಹಂಚಿಕೊಡ್ಬೇಕಂತ ಹೇಳ್ತಾ ಇದ್ದಾರೆ. ಅದು ತರ್ಕಕ್ಕೆ ಸಿಗಬೇಕು ಸಿಗಬಾರ್ದು ಅನ್ನೋ ಪ್ರಶ್ನೆ ಬೇರೆ. ಯಾತಕ್ಕೋಸ್ಕರ ರಾಜ್ಯಗಳು ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಿದ್ರು ಸಹ ತೆರಿಗೆಯನ್ನು ಹೆಚ್ಚಿಗೆ ಗಳಿಸಿದರೂ ಕೂಡ ಅವರಿಗೆ ತೆರಿಗೆಯ ಪಾಲು ಸಿಗ್ತಾ ಇಲ್ಲ ಅನ್ನೋದು ಮುಖ್ಯ ಪ್ರಶ್ನೆ ಆಗುತ್ತೆ. ಮತ್ತು ಈ ಆದಾಯ ಮತ್ತು ತೆರಿಗೆಗಳ ಕಾರ್ಪೊರೇಟ್ ತೆರಿಗೆಗಳ ವರ್ಷಗಳ ಗುರಿ ನೀವು ನಿಗದಿ ಮಾಡಿರೋದು ನೋಡಿದ್ರೆ, ಏನು ಆದಾಯ ತೆರಿಗೆ ಇಷ್ಟು ನೀವು ಸಂಗ್ರಹಿಸಬೇಕು, ಕಾರ್ಪೊರೇಟ್ ತೆರಿಗೆಯನ್ನು ಇಷ್ಟು ಸಂಗ್ರಹಿಸ್ಬೇಕಂತ ಹೇಳ್ಬಿಟ್ಟು ಏನು ನಿಗದಿ ಮಾಡ್ತಾರೆ ಪ್ರತಿ ವರ್ಷ. ಈ 2023-24ರ ಅವಧಿಗೆ ಸುಮಾರು 2.23 ಲಕ್ಷ ಕೋಟಿ ನಿಗದಿ ಮಾಡಿದ್ದಾರೆ ರಾಜ್ಯದ ವಲಯಕ್ಕೆ. ಆದರೆ 2023-24ರ ತೆರಿಗೆ ಪಾಲಿನಲ್ಲಿ ರಾಜ್ಯಕ್ಕೆ 41,193 ಕೋಟಿ ಮಾತ್ರ ದೊರಕುತ್ತೆ. ಅಂದರೆ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಆದಾಯ ತೆರಿಗೆ ಇಲಾಖೆ ನೀವು 2.23 ಲಕ್ಷ ಕೋಟಿ ಸಂಗ್ರಹ ಮಾಡಿ ಅಂತ ನಿಗದಿ ಮಾಡುತ್ತೆ, ಆದರೆ ಕೊಡಬೇಕಾದ್ರೆ ಮಾತ್ರ 41,193 ಲಕ್ಷ ಕೋಟಿ ಮಾತ್ರ ಕೊಡ್ತದೆ. ಮತ್ತು ಕೇಂದ್ರ ಪುರಸ್ಕೃತ ಯೋಜನೆ ಕೆಲವು ಇರ್ತವೆ, ಆ ಯೋಜನೆಗಳಿಗೆ 14,333 ಕೋಟಿ ಅಂತ ಸ್ವೀಕಾರ ಮಾಡ್ತಾರೆ. ಎರಡೂ ಸೇರಿ 55,529 ಕೋಟಿ ಮಾತ್ರ ಬಂದಿದೆ ಅಂತ ಹೇಳ್ತಾರೆ. ಕಡೆಗೂ ಇವೆರಡರಿಂದ ಏನು ಆದಾಯ ತೆರಿಗೆ ಇವರು 2.7 ಲಕ್ಷ ಕೋಟಿ ಸಂಗ್ರಹಿಸಿ ಕೊಟ್ಟರೆ ಇವ್ರು ವಾಪಸ್ ಬರುವಂಥದ್ದು ಮತ್ತು ಕೇಂದ್ರ ಪುರಸ್ಕೃತ ಯೋಜನೆಗಳಿಂದ ಬರುವಂಥದ್ದು 55,529 ಕೋಟಿ. ಆದರೆ ಕರ್ನಾಟಕಕ್ಕೆ ನಷ್ಟ ಆಗಿರುವಂಥದ್ದು 1.6 lakhs crores, 1.6 lakh ಕೋಟಿ ವೆಚ್ಚ ನಷ್ಟವಾಗುತ್ತೆ.
ಮತ್ತು ಪೆಟ್ರೋಲು, ಡೀಸೆಲು, ವಿಮಾನಗಳಲ್ಲಿ ಬಳಸುವಂಥ ATF ಇಂಧನಗಳ ಮೇಲೆ ವಿಧಿಸುವ ಸೆಸ್ ಮತ್ತು ಸರ್ಚಾರ್ಜ್ಗಳಿಂದ ರಾಜ್ಯಕ್ಕೆ 26ರಿಂದ 30 ಕೋಟಿ ಸಂಗ್ರಹ ಆಗುತ್ತೆ. GST cess ತಿಂಗಳಿಗೆ 15,500 ಕೋಟಿ ಸಂಗ್ರಹ ಮಾಡಿದ್ರೆ ವಾರ್ಷಿಕವಾಗಿ 18ರಿಂದ 20,000 ಕೋಟಿ ಸಂಗ್ರಹವಾಗುತ್ತೆ. ಇತರ ಸೆಸ್ಗಳಿಂದ 30,000 ಕೋಟಿ ಸಂಗ್ರಹ ಆಗುತ್ತೆ ಅಂತ ಇಲಾಖೆ ಹೇಳುತ್ತೆ. ಆದರೆ ನಮಗೆ ಮರಳಿ ಬರುವಂಥದ್ದು ಕೇವಲ 20ರಿಂದ 25 ಪ್ರಮಾಣದಲ್ಲಿ ಮಾತ್ರ ಅಂತೇಳಿ ಹೇಳಬೇಕಾಗುತ್ತೆ. ಮತ್ತು ಇವೆಲ್ಲವನ್ನು ನೋಡಿದಾಗ ಹೇಗೆ ತೆರಿಗೆಯ ಮೂಲಕ ವಂಚನೆ ಮಾಡ್ತಾ ಇದ್ದಾರೆ ಎನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನಾದರೂ ಜನತೆ ರಾಜ್ಯ ಸರ್ಕಾರದ ಜೊತೆಗೆ ನಿಲ್ಲದೆ ಹೋದರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯಕ್ಕೆ ಬರಬೇಕಾದಂಥ ತೆರಿಗೆಯ ಪಾಲು, ಸರ್ಚಾರ್ಜ್ ಮತ್ತು ಸೆಸ್ ಮೂಲಕ ಬರಬೇಕಾದಂಥ ತೆರಿಗೆಯ ಪಾಲು ಮತ್ತು ಪರೋಕ್ಷ ತೆರಿಗೆಯನ್ನು ಕಡಿಮೆ ಮಾಡಿ ನೇರ ತೆರಿಗೆಯನ್ನು ಹೆಚ್ಚಿಸಬೇಕೆನ್ನುವಂಥ ವಾದ ಎನ್ನುವಂಥ ಹಕ್ಕೊತ್ತಾಯ ಮತ್ತು ಕಾರ್ಪೊರೇಟ್ ತೆರಿಗೆಯನ್ನು 22%ರಿಂದ 30% ಏರಿಸಿ ಎನ್ನುವಂಥ ಹಕ್ಕೊತ್ತಾಯ ಮತ್ತು ಸಂಪತ್ತು ತೆರಿಗೆ ಅತಿ ಶ್ರೀಮಂತರಿಗೆ 1%, ಶ್ರೀಮಂತರಿಗೆ 2%, ಒಟ್ಟು 3% ತೆರಿಗೆಯನ್ನು ವಿಧಿಸಿ ಅಂತ ಮಾಡುವಂಥ ಹಕ್ಕೊತ್ತಾಯಕ್ಕೆ ಜನತರೆಲ್ಲರೂ ತಮ್ಮ ದನಿಗೂಡಿಸಬೇಕಾಗಿದೆ. ಆ ಮೂಲಕ ಬಂಡವಾಳಶಾಹಿಗಳು, ಯಾಕಂದರೆ ಇಲ್ಲಿಂದ ತಗೊಂಡಂಥ ಬಂಡವಾಳ ಇವತ್ತು ಅದಾನಿಯ ಸಂಪತ್ತು ಒಟ್ಟು ಇವತ್ತು ಮತ್ತೆ ಮರಳಿ ಯಾವುದೋ ಒಂದು ವರದಿಯ ಪ್ರಕಾರ ಅದಾನಿ ಇವತ್ತು ಜಾಗತಿಕವಾಗಿ ಮೊದಲ ಶ್ರೀಮಂತ ಅಂತ ಆಗ್ತಾ ಇದೆ. ಅವರ ಒಟ್ಟು ಸಂಪತ್ತು ಹತ್ತತ್ರ 14 ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ದಾರೆ. ಈ 14 ಲಕ್ಷ ಕೋಟಿಯ ಸಂಪತ್ತಿರುವಂಥ ಅದಾನಿಗೆ ತೆರಿಗೆನೇ ಕಟ್ಟೋದಿಲ್ಲ. ಇಡೀ ತೆರಿಗೆಯಲ್ಲಿ ಕೊಟ್ಟಿರುವಂಥ ಮಾಹಿತಿಯ ಪ್ರಕಾರ ಇಡೀ ತೆರಿಗೆ ಕಟ್ಟುವಂಥ ಕಾರ್ಪೊರೇಟ್ನ ಪೈಕಿ ಅದಾನಿ 25ನೇವರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ 40 ಲಕ್ಷ 14 ಲಕ್ಷ ಕೋಟಿ ತೆರಿಗೆ ಆ ಸಂಪತ್ತಿರುವಂಥ ಅದಾನಿ ತೆರಿಗೆ ಕಟ್ತಾ ಅಲ್ವಾ? ಇವೆಲ್ಲವನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಇದಿಲ್ಲದೆ ಹೋದರೆ ಬಹಳ ನಮಗೆ ನಷ್ಟ ಆಗೋದು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಂಕಷ್ಟಕ್ಕೆ ಸೇರ್ತೀವಿ. ಈಗ ನೋಡಿ, ಎಲ್ಲರೂ ಗ್ಯಾರಂಟಿ ಮೇಲೆ ಹಾಕ್ತಾ ಇದ್ದಾರೆ. ಗ್ಯಾರಂಟಿಗಳು ಕಾರಣಕ್ಕೆ ಅಭಿವೃದ್ಧಿಗೆ ಹಣ ಸಿಗ್ತಾ ಇಲ್ಲ. 52,000 ಕೋಟಿ ನೀವು ಗ್ಯಾರಂಟಿ ಕೊಡ್ತಾ ಇದ್ದೀರಿ, ಆದರೆ ನಿಮಗೆ ಅಭಿವೃದ್ಧಿಗೆ ಆ ಹಣವನ್ನು ಅಭಿವೃದ್ಧಿಗೆ ಬಳಸ್ಬೋದಾಗಿತ್ತು ಅಂತ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಶಾಸಕರು ನಾವು ಕೇಳಬೇಕಾಗಿರೋದು, ಕಳೆದ ಬಾರಿಯ ವರ್ಷಕ್ಕೆ ನಿಮಗೆ ಆಲ್ರೆಡಿ ಎಲ್ಲ ತೆರಿಗೆ ಒಟ್ಟು ಕರ್ನಾಟಕಕ್ಕೆ ಬರಬೇಕಾದಂಥ 1.87 ಲಕ್ಷ ಕೋಟಿ ನೀವು ಯಾಕೆ ಕೇಂದ್ರಕ್ಕೆ ಕೇಳ್ತಾ ಇಲ್ಲ? ಯಾಕೆ ಸಂಸತ್ತರ ಮುಂದುಗಡೆ ನೀವು 1.87 ಲಕ್ಷ ಕೋಟಿ ಕೊಡಬೇಕು ಕೇಂದ್ರದಿಂದ ನಮಗೆ ಬರಬೇಕಾದ ದುಡ್ಡನ್ನು ಯಾಕೆ ನೀವು ಕೇಳ್ತಾ ಇಲ್ಲ? ಆ 1.87 ಲಕ್ಷ ಕೋಟಿ ದೊರಕಿದ್ದಿದ್ರೆ ಇಷ್ಟೊಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಬೋದಾಗಿತ್ತಲ್ಲ, ಗ್ಯಾರಂಟಿನೂ ಇರ್ತಾ ಇತ್ತು, ಅಭಿವೃದ್ಧಿ ಕಾರ್ಯವನ್ನು ಮಾಡ್ಬೋದಾಗಿತ್ತಲ್ಲ ಅನ್ನುವಂಥ ಪ್ರಶ್ನೆ ಮತ್ತೆ ಮತ್ತೆ ನಾವು ಇಲ್ಲಿನ ರಾಜಕಾರಣಿಗಳು ಕೇಳಬೇಕಾಗುತ್ತೆ. ಅದರಲ್ಲಿಯೂ ಕಾಂಗ್ರೆಸ್ ಶಾಸಕರು ತಮ್ಮ ಪಕ್ಷದ ತಮ್ಮ ಸರ್ಕಾರ ತಂದಿರುವಂತಹ ಗ್ಯಾರಂಟಿಯನ್ನು ವಿರೋಧ ಮಾಡ್ತಿರುವಂತಹ ಕಾಂಗ್ರೆಸ್ ಮುಖಂಡರು ಕೇಳಬೇಕಾಗುತ್ತೆ. ನೀವು ಗಲಾಟೆ ಮಾಡಬೇಕು, ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಅಹಿಂಸಾತ್ಮಕವಾಗಿ ಸಂಸದರನ್ನು ಕೇಳಬೇಕು, ದಿನನಿತ್ಯ ಪಿಕೆಟಿಂಗ್ ಮಾಡಬೇಕು. ಮಾಡಿ 1.87 lakhs crores ಅದರ ಕನಿಷ್ಠ ಅರ್ಧದಷ್ಟಾದರೂ ಹತ್ರ ಹತ್ರ 80,000 ಕೋಟಿ ಆದರೂ ನೀವು ತಂದಿದ್ರೆ ಗ್ಯಾರಂಟಿಗೆ ಖರ್ಚಾಗಿರುವಂಥ 55,000 ಕೋಟಿಗೆ ಕಾಂಪನ್ಸೇಟ್ ಆಗ್ತಾ ಇತ್ತಲ್ವ, ಹೆಚ್ಚುವರಿವಾಗಿ 30,000 ಕೋಟಿ ಸಿಗ್ತಾ ಇತ್ತಂತ ನಾವು ಹೇಳ್ಬೇಕಾಗತ್ತೆ. ಇವ್ಯಾವನ್ನೂ ಮಾಡ್ದೇ ಕೇವಲ ಗ್ಯಾರಂಟಿ ಮೇಲೆ ಹಾಕ್ತಿರೋದು ವಂಚನೆ ಅನಿಸ್ಕೊಳ್ಳುತ್ತೆ, ಆತ್ಮದ್ರೋಹ ಆಗುತ್ತಂತ ಈ ಶಾಸಕರು ಅರ್ಥ ಮಾಡ್ಕೊಳ್ಬೇಕು. ಅದರಲ್ಲಿಯೂ ಕಾಂಗ್ರೆಸ್ ಪಕ್ಷದ ಶಾಸಕರು ಮತ್ತು ಸಂಸದರು ಅರ್ಥ ಮಾಡ್ಕೊಳ್ಬೇಕು. ಒಂದು ಕಡೆಯದಾಗಿ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಫೋರ್ಬ್ಸ್ ಅಂತರ್ಜಾಲ ಪತ್ರಿಕೆಯಲ್ಲಿ ಬಂದಂಥ ವರದಿಯ ಪ್ರಕಾರ, 7 ಆಗಸ್ಟರ ವರದಿಯ ಪ್ರಕಾರ GST, ಸುಮ್ಮನೆ ಉದಾಹರಣೆಗೆ ಹೇಳ್ತೇನೆ, GSTಯ ಸಂಗ್ರಹ ಮಾಡಿದಂಥ ರಾಜ್ಯಗಳ ಪಟ್ಟಿ 2023-24ರ ಅವಧಿಯಲ್ಲಿ ಮಹಾರಾಷ್ಟ್ರ ಸರ್ಕಾರ 3,23,017 ಕೋಟಿ ಆದರೆ ಕರ್ನಾಟಕ 1,35,000 ಕೋಟಿ, ಗುಜರಾತು 1,17,000. ಈ ರೀತಿಯಾಗಿ ಅಂದರೆ ಹತ್ರ ಹತ್ರ ಅತಿ ಹೆಚ್ಚು GST ಸಂಗ್ರಹ ಮಾಡಿದ್ರು ಕೂಡ ನಮಗೆ ಸಿಗ್ತಿರುವಂಥದ್ದು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ. ಇವೆಲ್ಲವನ್ನು ನಾವು ಒಂದು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀವಿ ಅಷ್ಟಾಗಿ. ಇದರ ವಿವರಗಳು ಹೋದರೆ ಮತ್ತಷ್ಟು ಚರ್ಚೆಗಳಾಗಬೇಕಾಗತ್ತೆ. ಕಡೆಯದಾಗಿ ಇಲ್ಲಿನ ಜನತೆ, ಇಲ್ಲಿನ ನಾಗರಿಕ ಸಮಾಜ, ಇಲ್ಲಿನ ಶಾಸಕರು, ಇಲ್ಲಿನ ರಾಜಕೀಯ ಮುಖಂಡರು ಕೇಳಬೇಕಾಗಿರೋದು ಇವಿಷ್ಟನ್ನು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೆಸ್ ಮತ್ತು ಸರ್ಚಾರ್ಜ್ನ 33% ಪ್ರಮಾಣವನ್ನು ಮಾತ್ರ ಕೇಂದ್ರ ಇಟ್ಟುಕೊಂಡು ಮಿಕ್ಕ ಪ್ರಮಾಣವನ್ನು ರಾಜ್ಯಗಳಿಗೆ ಕೊಡಬೇಕಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಅದಕ್ಕೆ ಬೆಂಬಲ ವ್ಯಕ್ತಪಡಿಸಬೇಕು. ಮತ್ತು ತೆರಿಗೆಯ ಪ್ರಮಾಣದಲ್ಲಿ 50% ಪ್ರಮಾಣವನ್ನು ರಾಜ್ಯಗಳು ಕೊಡಬೇಕಂತ ಏನು ಹೇಳ್ತಾರೆ ಅದನ್ನು ಬೆಂಬಲ ವ್ಯಕ್ತಪಡಿಸಬೇಕು. ಕಾರ್ಪೊರೇಟ್ ತೆರಿಗೆಯನ್ನು 30%ಕ್ಕೆ ಏರಿಸಿ ಅಂತ ಕೇಳಬೇಕು. ಅತಿ ಶ್ರೀಮಂತರ ಮೇಲೆ 3% ಪ್ರಮಾಣದಷ್ಟು ಸಂಪತ್ತು ತೆರಿಗೆ ಅಂತ ಏರಿಸ್ಬೇಕಂತ ಹಕ್ಕೊತ್ತಾಯ ಮಾಡಬೇಕು, ಜನ ನಡುವಿಸ್ಬೇಕಂತ ನಾನು ಮತ್ತೆ ನಿಮಗೆ ಕೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.